ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ತಗೊಂಡ ತೀರ್ಮಾನ ಏನಾಗಿದೆ? ಹಾಗಿದ್ರೆ ಲಕ್ಷ್ಮಿನೇ ಕೇಸಲ್ಲಿ ಉಲ್ಟಾ ಹೊಡೆದ್ಬಿಟ್ಲ, ಜಡ್ಜ್ಮೆಂಟ್ ಹೊರಬಿತ್ತ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ಸುಪ್ರೀತಾ ಫೈನಲಿ ಗಿರಿಜಾ ಎಲ್ಲಿದ್ದಾರೆ ಅನ್ನೋದನ್ನು ಕಂಡು ಹಿಡ್ದೇ ಬಿಡ್ತಾರೆ. ಹುಡ್ಕೊಂಡು ಹೋಗಿದ್ದ ಆ ಗಿರಿಜಾ ಅವ್ರ ಕಣ್ಮುಂದೆ ಬಂದಿದ್ದಾಯಿತು. ಹಾಗೆ ನಡೆದ ಎಲ್ಲ ಸತ್ಯವನ್ನು ಕೂಡ ಹೇಳಿದ್ದಾಯಿತು. ಜೊತೆಗೆ ದುಡ್ಡುಗೋಸ್ಕರ ಇಂಥ ಕೆಲಸ ಮಾಡಿಬಿಟ್ಟೆ, ಆದರೆ ತಪ್ಪು ಮಾಡಿದೆ, ಖಂಡಿತವಾಗ್ಲೂ ನಾನು ತಪ್ಪು ತಿದ್ಕೋತೀನಿ, ನಿಮ್ಮ ಪರವಾಗಿ ಬಂದು ಕಾವೇರಿ ವಿರುದ್ಧವಾಗಿ ಸಾಕ್ಷಿ ಹೇಳ್ತೀನಿ, ಕಾವೇರಿ ಮಾಡಿರೋ ಎಲ್ಲ ಕರ್ಮಕಾಂಡನ ಕೂಡ ಬಿಚ್ಚಿಡ್ತೀನಿ ಅಂತ ಹೇಳಿ ಗಿರಿಜಾ ಮಾತು ಕೊಟ್ಟಿದ್ದು ಕೂಡ ಆಯಿತು. ಆದರೆ ಆಕೆ ಒಂದೇ ಒಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದು, ನನ್ನ ಮಗು, ನಾನು ಏನೇ ಮಾಡಿದ್ರು ನನ್ನ ಮಗಳಿಗೋಸ್ಕರ, ಆದರೆ ಪಕ್ಷ ಕೋರ್ಟ್ಗೆ ಹೋಗಿ ಸಾಕ್ಷಿ ಹೇಳೋದ್ರಿಂದ ನನಗೂ ಕೂಡ ಜೈಲು ಹಾಕ್ಬಿಟ್ರೆ ಏನು ಮಾಡಲಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದೇ ವಿಷಯವಾಗಿ ಪಾರ್ಥ ಸಾರಥಿ ಹತ್ರ ಕೂಡ ಲಕ್ಷ್ಮೀ ಸುಪ್ರೀತಾ ಮಾತಾಡಿದಾಗ ಖಂಡಿತ ಮಾನವೀಯತೆ ನೆಲೆಗಟ್ಟಿನಲ್ಲಿ ವಾದ ಮಾಡಬಹುದು, ಚಾನ್ಸ್ ಕೂಡ ಕೊಡಬಹುದು, ಈ ಒಂದು ಕೇಸಿಂದ ತಪ್ಪಿತಸ್ಥರು ತಾವು ತಪ್ಪು ಮಾಡಿದ್ವಿ ಅನ್ನೋ ಒಂದು ಕನ್ಫೆಸ್ಟ್ ಮಾಡಿಕೊಂಡಾಗ ಕರುಣೆ ಕೂಡ ತೋರಿಸಬಹುದು, ಬಟ್ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲ ಜಡ್ಜ್ ಕೈಲಿರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ನೀವು ಗಿರಿಜಾನ ತುಂಬ ಜೋಪಾನವಾಗಿ ನೋಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಖಂಡಿತವಾಗ್ಲೂ ಸೌದಾಮಿನಿ ಕೈಗೆ ಸಿಕ್ಕಿದ್ರೆ ಎಲ್ಲ ಕೂಡ ಉಲ್ಟಾ ಹೊಡೆದ್ಬಿಡುತ್ತೆ ಅನ್ನುವ ಎಚ್ಚರಿಕೆನ ಕೂಡ ಕೊಡ್ತಾರೆ. ಅದೇ ಕಾರಣಕ್ಕೆ ಸುಪ್ರೀತಾ ಕೀರ್ತಿ ಮನೆಗೆ ಹೋಗಿ ಗಿರಿಜಾನ ಇರಿಸಿದ್ದಾರೆ. ಆಲ್ರೆಡಿ ಇಲ್ಲಿ ಸೌದಾಮಿನಿ ಚಿಂಗಾರಿ ಮತ್ತೆ ಒಬ್ಬ ರೌಡಿನ ಲಕ್ಷ್ಮಿ ಮನೆ ಮುಂದೆ ನಿಂತು ವಾಚ್ ಮಾಡ್ತಾರೆ. ಗಿರಿಜಾನ ನೋಡ್ಕೊಳ್ಳಿ, ಸಿಕ್ಕಿದ್ರೆ ಮೊದಲು ನಿಮ್ಮ ಕಸ್ಟಡಿಗೆ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಚಿಂಗಾರಿ ಮತ್ತು ರೌಡಿ ಇಬ್ರು ಕೂಡ ವೈಷ್ಣು ಮನೆ ಮುಂದೆ ವಾಚ್ ಮಾಡ್ತಿದ್ದಾರೆ. ಬಟ್ ಲಕ್ಷ್ಮಿ ಒಬ್ಳೇ ಹೋಗ್ತಾಳೆ, ಸುಪ್ರೀತಾ ಹೋಗಿದ್ದನ್ನ ಅಬ್ಸರ್ವ್ ಮಾಡಲ್ಲ ಚಿಂಗಾರಿ. ಹಾಗಾಗಿ ಎಲ್ಲಪ್ಪ ಹೋಗಿರ್ಬೋದು ಅಂತ ತಲೆ ಕೆಡಿಸ್ಕೊಂಡಿದ್ರೆ ಮನೆ ಒಳಗಡೆ ದೊಡ್ಡ ಗಲಾಟೆನೇ ನಡೆಯತ್ತೆ. ಅಲ್ಲಿ ವಿಧಿ ಅಮ್ಮನ ಪರವಾಗಿದ್ದಾಳೆ, ಈ ಕಡೆ ದೇವರಿಗೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ದೆ ಈ ಕಡೆ ಕೋರ್ಟ್ಗೆ ಹೋಗಬೇಕಾಗಿದೆ. ಇದರ ನಡುವೆ ಕೃಷ್ಣಕಾಂತ್ ಒಂದು ಮಾತು ಹೇಳ್ತಾರೆ ಲಕ್ಷ್ಮಿಗೆ, ನೋಡು ಲಕ್ಷ್ಮಿ, ಕಾವೇರಿ ತಪ್ಪು ಮಾಡಿದ್ರು ಮಾಡಿರಬಹುದು, ತಪ್ಪು ಮಾಡಿ ಶಿಕ್ಷೆ ಆಗಲೇಬೇಕು ಅಂತಿಲ್ಲ ಅಲ್ವಾ, ಒಂದು ಕ್ಷಮೆ ಸಿಗಬಹುದಲ್ವ, ಒಂದು ಕುಟುಂಬ ಅಂದಮೇಲೆ ಜೊತೆಯಾಗಿ ಇರಬೇಕಾಗತ್ತಲ್ವ, ಒಬ್ರಿಗೊಬ್ರು ಸಹಾಯ ಮಾಡಬೇಕಾಗತ್ತಲ್ವ, ಏನೋ ಮಿತಿ ಮೀರಿ ತಪ್ಪಾಗೋಗಿದೆ, ಅದಕ್ಕೆ ಶಿಕ್ಷೆನೇ ಕೊಡಿಸ್ಬೇಕು ಅನ್ನೋದು ಏನಿಲ್ಲ ಅಲ್ವಾ ಅಂದಾಗ, ಹಾಗಿದ್ರೆ ಸತ್ಯಕ್ಕೆ ನ್ಯಾಯ ಸಿಗ್ಬೇಕಲ್ವ ಮಾವ ಅಂತ ಲಕ್ಷ್ಮಿ ಕೇಳಿದಕ್ಕೆ ಖಂಡಿತ ಸಿಗಬೇಕಾಗತ್ತೆ, ಆದರೆ ನಾವು ಎಲ್ಲವನ್ನ ಕೂಡ ಬಿಟ್ಟು ನಮ್ಮ ಮನೆ ವಿಷಯ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಒಂದು ಪಕ್ಷ ಕಾವೇರಿ ತಪ್ಪಿತಸ್ಥರು ಅಂತ ಸಾಬೀತಾಗಿ ಜೈಲಿಗೆ ಹೋದರೆ ಏನು ಮಾಡೋದು? ಆಗ ವೈಷ್ಣು ಬಗ್ಗೆ ಯೋಚನೆ ಮಾಡಿದ್ಯಾ, ಅವನ ಪರಿಸ್ಥಿತಿ ಅವನ ಮನಸ್ಥಿತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ಲಕ್ಷ್ಮಿ? ದಯವಿಟ್ಟು ನಿಂಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡು ಯೋಚನೆ ಮಾಡು ಅಂತ ಹೇಳಿ ಸೂಕ್ಷ್ಮವಾಗಿ ಕಾವೇರಿನ ಜೈಲು ಕಳಿಸ್ಬೇಡ ಅನ್ನೋದನ್ನೇ ತಿಳಿಸ್ತಾರೆ ಕೃಷ್ಣಕಾಂತ್.
ನಂತರ ರೂಮಲ್ಲಿ ಲಕ್ಷ್ಮಿ ವೈಷ್ಣವ್ ಇಬ್ರು ಕೂಡ ಇದ್ದಾರೆ. ಈ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿ ಅವರು ಹೇಳಿದ್ ನಂಬ್ಲು, ಅಮ್ಮ ಹೇಳಿದ್ ನಂಬ್ಲು, ಕಾವೇರಿ ಅಮ್ಮ ಹೇಳಿದ ಮಾತು ಖಂಡಿತ ಲಕ್ಷ್ಮಿಯವರು ಬರೋ ತನಕ ನಿಜ ಅನ್ನಿಸ್ತಿತ್ತು. ಆದರೆ ಲಕ್ಷ್ಮಿಯವ್ರು ಬಂದಮೇಲೆ ಅಮ್ಮ ಸುಳ್ಳು ಅಂತ ಅನ್ನಿಸ್ತಿದ್ದಾಳೆ, ಲಕ್ಷ್ಮಿ ಹೇಳ್ತಿರುವುದೇ ನಿಜ ಅಂತ ಅನ್ನಿಸ್ತಿದೆ. ಯಾರ ಪರ ನಿಂತ್ಕೊಳ್ಳಿ, ಏನು ಮಾಡಲಿ ಅಂತ ಕನ್ಫ್ಯೂಷನ್ ಸ್ಟೇಟಸಲ್ಲಿದ್ದಾರೆ. ಈ ಕಡೆ ಲಕ್ಷ್ಮಿ ಕೂಡ ನಂಗೆ ಅರ್ಥ ಆಗುತ್ತೆ ವೈಷ್ಣವ್ ಅವರೇ ನಿಮ್ಮ ಮನಸ್ಥಿತಿ ಹೇಗಿದೆ ಅಂತ ಅಂತ ಅಂದ್ಕೊಂಡು ಏನೋ ಮಾತಾಡಬೇಕು ಅಂತ ಮುಂದಾಗ್ತಾಳೆ. ಅಷ್ಟರಲ್ಲಿ ವಿಧಿ ಲಕ್ಷ್ಮಿ ಬಾಯ್ಲಿ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಾಳೆ. ಲಕ್ಷ್ಮಿ ವೈಷ್ಣವ್ ಎಲ್ಲರೂ ಕೂಡ ಬಂದಿದ್ದೆ, ಏನು ಮಾತಾಡಬೇಕು ವಿಧಿ, ಯಾಕೆ ಈ ರೀತಿ ಕಿರ್ಚ್ಕೋತಿದ್ಯಾ ಅಂತ ವೈಷ್ಣವ್ ಕೇಳ್ತಿದ್ರೆ, ನೀನು ನಿನ್ನೆನೇ ನನಗೆ ಮಾಡಿರೋದು ಸಾಕು, ನಾನೇ ನಿನ್ನ ಜೊತೆ ಮಾತಾಡೋಕೆ ಬಂದಿಲ್ಲ, ನಾನು ಲಕ್ಷ್ಮಿ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾಳೆ. ಏನು ವಿಧಿ, ಏನು ಮಾತಾಡಬೇಕಾಗಿರೋದು ಅಂದಾಗ, ಅದು ಏನೂ ಇಲ್ಲ, ನನ್ನ ಅಮ್ಮನಿಗೆ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಶಿಕ್ಷೆ ಕೊಡ್ಸೋಕೆ ಮುಂದಾಗ್ತಿದ್ಯಾ ಅಲ್ವಾ, ಸರಿ ನನ್ನಮ್ಮ ಏನಾದರೂ ತಪ್ಪು ಮಾಡಿದ್ರೆ ಜೈಲಿಗೆ ಹೋಗ್ತಾಳೆ, ಒಂದು ಪಕ್ಷ ನಮ್ಮಮ್ಮ ತಪ್ಪು ಮಾಡಿಲ್ಲ ಅನ್ನೋದು ಸಾಬೀತಾಗಿ ನಿರಪರಾಧಿ ಅಂತ ಹೇಳಿ ಮನೆಗೆ ವಾಪಸ್ ಬಂದರೆ ನೀನು ಈ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ಹೋಗ್ತೀಯಾ ಅಂತ ವಿಧಿ ಕೇಳ್ತಿದ್ದಾಗೆ ಕೃಷ್ಣಕಾಂತ್ ಅಜ್ಜಿ ಎಲ್ಲರೂ ಕೂಡ ಏನು ಮಾತಾಡ್ತಿದ್ಯಾ ವಿಧಿ, ನೀನು ತಲೆ ಕೆಟ್ಟಿದ್ಯಾ, ಮನೆ ಸೊಸೆಗೆ ಈ ರೀತಿ ಮಾತಾಡ್ತಿದ್ಯಲ್ಲ ನೀನು ಸರಿನಾ ಅಂದಾಗ, ಹಾಗಿದ್ರೆ ನಮ್ಮಮ್ಮ ಈ ಮನೆಗೇನಾಗಬೇಕು, ನನ್ನಮ್ಮ ಈ ಮನೆ ಸೊಸೆ ಅಲ್ವಾ, ನನ್ನಮ್ಮ ಈ ಮನೆ ಒಂದು ಸದಸ್ಯ ಅಲ್ವಾ, ನಮ್ಮಮ್ಮಂಗೊಂದು ನ್ಯಾಯ ಇವಳಿಗೊಂದು ನ್ಯಾಯನ, ನ್ಯಾಯ ಅಂದರೆ ಎಲ್ರಿಗೂ ಒಂದೇ ಥರ ಇರಬೇಕು. ನನ್ನಮ್ಮ ತಪ್ಪು ಮಾಡಿದ್ದಾರೆ ಅಂತ ಜೈಲಿಗೆ ಹೋಗಿ ಮನೆಯಿಂದ ಹೋಗ್ತಿದ್ದಾರೆ ಅಂದಮೇಲೆ ನನ್ನಮ್ಮ ಸತ್ಯ ಅಂತ ವಾಪಸ್ ಬಂದರೆ ಇವಳಿ ಮನೆಯಿಂದ ಹೋಗ್ಬೇಕಾಗತ್ತೆ, ಅದೇ ನ್ಯಾಯ ಅಂತ ವಿಧಿ ಹೇಳ್ತಾಳೆ. ಈ ಕಡೆ ಲಕ್ಷ್ಮಿ ಕೂಡ ಸರಿ ಆಯಿತು, ನಾನು ಇದನ್ನು ಒಪ್ಕೋತೀನಿ ಈ ಚಾಲೆಂಜ್ನ, ಖಂಡಿತವಾಗ್ಲೂ ಅವ್ರೇನಾದರೂ ಮನೆಗೆ ಬಂದರೆ ನಾನು ಈ ಮನೆಯಿಂದ ಹೋಗ್ತೀನಿ ಅಂತಾಳೆ. ಈ ಕಡೆ ವೈಷ್ಣವ್ ಏನು ಮಾತಾಡ್ತಿದ್ರ ಲಕ್ಷ್ಮಿ ಅವರೇ ಅಂದಾಗ, ಈ ಕಡೆ ನನಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ, ಸತ್ಯಕ್ಕೆ ಜಯ ಸಲ್ಲೇ ಸಲ್ಲತ್ತೆ ಅಂತ, ನೀವೇನು ಯೋಚನೆ ಮಾಡಬಿಡಿ ಅಂತ ಹೇಳ್ತಾಳೆ. ಲಕ್ಷ್ಮಿಗೆ ಅಷ್ಟು ಕಾನ್ಫಿಡೆಂಟ್ ಇದೆ, because Kaveri ಎಂಥ ಕೆಲಸ ಮಾಡಿದ್ದಾರೆ ಅಂತ ಗೊತ್ತು, ಜೊತೆಗೆ ಗಿರಿಜಾ ಕೂಡ ಅವ್ರ ಜೊತೆ ಇದ್ದಾರೆ, ಹಾಗಾಗಿ ಅವಳಿಗೆ ಅಷ್ಟೊಂದು ಹೋಪ್ಸ್ ಇದೆ. ಇದರ ನಡುವೆ ಹೊರಗಡೆ ಹೋಗ್ತಾರೆ ಎಲ್ಲರೂ ಕೂಡ, ಮನೆಯವರೆಲ್ಲ ಕೋರ್ಟ್ಗೆ ಹೋದ್ರೆ ಈ ಕಡೆ ಚಿಂಗಾರಿ ಏನಪ್ಪ ಇದು, ಎಲ್ಲಪ್ಪ ಗಿರೀಶ ಬರಲೇ ಇಲ್ವಲ್ಲ ಅನ್ಕೊಂಡಿದ್ದೆ. ಸೌದಾಮಿನಿ ಕಾಲ್ ಮಾಡ್ತಾರೆ, ಮೇಡಮ್ ಕಾದು ಕಾದು ಸಾಕಾಯ್ತು ಮೇಡಮ್, ನಿನ್ಗೆ ಏನು ಮೇಡಮ್ ಈ ಕೆಲಸ, ಯಾವ ಗಿರಿಜಾನೂ ಇಲ್ಲ ಏನೂ ಇಲ್ಲ, ಮನೆಯವ್ರು ಎಲ್ಲ ಹೋದ್ರು ಅಂತಿದ್ದಾಗೆ. ಹೌದಾ, ಹಾಗಿದ್ರೆ ಸುಪ್ರೀತಾ ಕೂಡ ಹೋದ್ಲ ಅಂದಾಗ, ಇಲ್ಲ ಮೇಡಮ್ ಸುಪ್ರೀತಾ ಹೋಗಿಲ್ಲ ಅಂದಾಗ ಮತ್ತೆ ನೀನೇನು ಯೋಚನೆ ಮಾಡಬೇಡ, ಯಾರ ಹಿಂದೆ ಕೂಡ ಹೋಗ್ಬೇಡ, ಲಕ್ಷ್ಮಿ ಹಿಂದೆ ಅಂತೂ ಹೋಗ್ಲೇಬೇಡ, ಇನ್ನೇನೇ ಇದ್ರು ಸುಪ್ರೀತಾ ಹಿಂದೆ ಹೋಗು, ಸುಪ್ರೀತಾನ ಹುಡುಕು, ಅಲ್ಲೇ ಗಿರಿಜಾ ಇರ್ತಾಳೆ ಅಂತ ಹೇಳಿದ ತಕ್ಷಣ ಹೌದಾ ಮೇಡಮ್ ಸರಿ ಅಂತ ಸುಪ್ರೀತಾಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ರೌಡಿನ ಲಕ್ಷ್ಮಿ ಹಿಂದೆ ಕಳ್ಸ್ಕೊಟ್ಬಿಡ್ತಾರೆ. ನಂತರ ಒಂದು ಮಗು ಕೀರ್ತಿ ಮನೆಯಿಂದ ಬಾಲ್ ಆಟ ಆಡ್ಕೊಂಡು ಆಚೆ ಬರುತ್ತೆ. ಈ ಕಡೆ ಸುಪ್ರೀತಾ ಬಂದಿದ್ದೆ, ಮಗುನ ಎಳ್ಕೊಂಡು ಒಳಗಡೆ ಬಾಮ್ಮ ಪುಟ್ಟ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಚಿಂಗಾರಿ ನೋಡಿದ್ದೆ, ಸಿಕ್ತು ಆಗಿದ್ರೆ ಇಲ್ಲೇ ಕುರಿ ಇದೆ ಅಂತ ಹೇಳಿ ಗೊತ್ತಾಗಿದ್ದೆ ತಡ. ಸುಪ್ರೀತಾ ಮನೆಗೆ ಹೋಗ್ತಿದ್ದಾಗೆ ಚಿಂಗಾರಿ ಕೂಡ ಅವ್ರ ಹಿಂದೆನೇ ಹೋಗ್ತಾರೆ. ಸುಪ್ರೀತಾ ಒಳಗಡೆ ಬಂದಿದ್ದೆ, ಯಾರ್ದೋ ಜೊತೆ ಮಾತಾಡ್ತಿದ್ದಾರೆ. ಚಿಂಗಾರಿ ಬಗ್ಗೆ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ಗಿರಿಜಾ. ಗಿರಿಜಾನ ನೋಡಿದ್ದೆ ಶಾಕ್ ಆಗುತ್ತೆ. ಹಾಗಿದ್ರೆ ಗಿರಿಜಾ ಇಲ್ಲಿದ್ಯಾ, ಮುಗೀತು ಬಿಡು ನಿನ್ನ ಕತೆ, ಹೇಗೆ ನಿನ್ನ ಲಾಕ್ ಮಾಡಬೇಕು ಅಂತ ಗೊತ್ತು ಅನ್ಕೊಂಡಿದ್ದೆ.
ಆ ಕಡೆ ಸೌದಾಮಿನಿಗೆ ಕಾಲ್ ಮಾಡೋಕೆ ಮುಂದಾಗ್ತಾ ಇದ್ದಾರೆ ಚಿಂಗಾರಿ. ಅತ್ತ ಕಡೆ ಕಾವೇರಿ ಆಲ್ರೆಡಿ ಕೋರ್ಟಿಗೆ ಬಂದಿದ್ದಾರೆ. ಇಲ್ಲಿ ಲಾಯರ್ ಹತ್ರ ಯಾವುದೇ ಕಾರಣಕ್ಕೂ ನಾನು ಮತ್ತೆ ವಾಪಸ್ ಜೈಲಿಗೆ ಹೋಗಬಾರ್ದು, ನನ್ನನ್ನು ನೀವು ಹೊರಗಡೆ ತರಲೇಬೇಕು, ಎಷ್ಟು ದುಡ್ಡು ಬೇಕಿದ್ರೆ ಕೊಡ್ತೀನಿ ಅಂತ ಹೇಳ್ತಿದ್ರೆ, ಖಂಡಿತ ನನಗೂ ಕೂಡ ದುಡ್ಡು ಬೇಕೇ ಬೇಕು, ದುಡ್ಡುಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದಲ್ವ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಚಿಂಗಾರಿ ಕಾಲ್ ಮಾಡ್ತಿದ್ದಾಗೆ, ಮೇಡಮ್ ನೀವು ಹೇಳಿದ್ದು ನಿಜ ಮೇಡಮ್, ಸುಪ್ರೀತಾ ಜೊತೆನೇ ಇರೋದು, ಗಿರಿಜಾ ಸಿಕ್ಬಿಟ್ರು, ಆ ಕೀರ್ತಿ ಮನೇಲಿದ್ರು ಅಂತಿದ್ದಾಗೆ ಈ ಕಡೆ ಫೋನ್ ಕಿತ್ಕೊಂಡಂತ ಕಾವೇರಿ, ಅವಳು ಯಾವುದೇ ಕಾರಣಕ್ಕೂ ಕೂಡ ಕೋರ್ಟಿಗೆ ಬಂದು ಸಾಕ್ಷಿ ಹೇಳಬಾರ್ದು, ಬೇಕಿದ್ರೆ ಅವಳು ಕತೆನೇ ಮುಗಿಸ್ಬಿಡು, ಅವಳನ್ನ ಸಾಯಿಸ್ಬಿಡು ಅಂತಿದ್ದಾರೆ. ತಕ್ಷಣ ಸೌದಾಮಿನಿ ಫೋನ್ ಕಿತ್ಕೊಂಡಿದ್ದೆ ಚಿಂಗಾರಿ, ಅವಳು ಅವ್ರು ಹೇಳೋರ ಏನೂ ಕೂಡ ಮಾಡಬೇಡ, ಮತ್ತೆ ಇನ್ನೇನು ಅನಾಹುತ ಆಗ್ಬಿಡುತ್ತೆ, ಮೊದಲು ಹೋಗ್ಬಿಟ್ಟು ಅವ್ರನ್ನ ಒಂದು ಕಡೆ ಕೂಡ ಹಾಕ್ಬಿಡು, ಯಾವುದೇ ಕಾರಣಕ್ಕೂ ಅವಳು ಕೋರ್ಟಿಗೆ ಬರಬಾರ್ದು ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನ್ರಿ ಕಾವೇರಿ ಅವರೇ, ನೀವು ಮಾತೆತ್ತಿದ್ರೆ ಬರೀ ಮುಗಿಸೋದು ಗಿಗ್ಸೋದೇ ಅಲ್ವಾ, ಹೆಚ್ಚು ಕಡಿಮೆ ಆದರೆ ಏನಾಗುತ್ತೆ ಅಂತ ಗೊತ್ತಿದೆಯಾ ಅಂತ ಸೌದಾಮಿನಿ ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವ್ಗೆ ಅಲ್ಲಿ ಅಮ್ಮ ಜೈಲಿಗೆ ಹೋಗ್ತಾರೋ, ಅಮ್ಮ ಮನೆಗೆ ಬಂದರೆ ಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾರೋ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ. ನಂತರ ಕೋರ್ಟ್ ಶುರುವಾಗುತ್ತೆ. ಕಾವೇರಿ ಕಟ್ಟೆ ಕಟ್ಟೆ ಮೇಲೆ ಬಂದು ನಿಂತ್ಕೋತಾರೆ, ಲಕ್ಷ್ಮಿ ಕೂಡ ಬಂದು ನಿಂತ್ಕೋತಾರೆ. ಈ ಕಡೆ ಪಾರ್ಥ ಸಾರಥಿ ಸೌದಾಮಿನಿ ಕೂಡ ಇದ್ದಾರೆ. ಜಡ್ಜ್ ಗಿರಿಜಾ ಬಗ್ಗೆ ಕೇಳ್ತಿದ್ದಾರೆ, ಇನ್ನೂ ಗಿರಿಜಾ ಬಂದಿಲ್ಲ. ಅದ್ರ ನಡುವೆ ಚಿಂಗಾರಿಯಲ್ಲಿ ಏನೋ ಮಸಲತ್ತು ಮಾಡಿದ್ದೆ, ಈ ಕಡೆ ಅವರನ್ನ ಕಿಡ್ನಾಪ್ ಮಾಡಿರ್ಬೋದು ಅಥವಾ ಆಕ್ಸಿಡೆಂಟ್ ಮಾಡಿರ್ಬೋದು. ಇಲ್ಲಿ ತಪ್ಸೋಕೆ ಹೋಗಿದ್ದಂಥ ವೈಷ್ಣವ ಅವರನ್ನ ಸೇಫ್ ಮಾಡಿರೋ ಚಾನ್ಸಸ್ ಇದೆ. ಒಟ್ಟಿನಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗಿದೆ. ಫೈನಲಿ ಒಂದು ಹೊಸದಾದಂಥ ಸಾಕ್ಷಿ ಎಂಟ್ರಿ ಆಗ್ತದೆ. ಅದು ಬೇರೆ ಯಾರೂ ಅಲ್ಲ, ವೈಷ್ಣವ್. ವೈಷ್ಣವ್ ಬಂದಿದ್ದೆ ಕಾವೇರಿ ವಿರುದ್ಧವಾಗಿ ಕೆಂಡ ಕಾರ್ತಿದ್ದಾನೆ. ನನ್ನ ಹೆಂಡತಿನ ಪ್ರೀ ಪ್ಲ್ಯಾನ್ ಮಾಡಿ ರಿಚುವಲ್ ಸರಿಸಿದ್ದು ನನ್ನ ಅಮ್ಮ, ಅಲ್ಲಿ ಶಾಕಿಂಗ್ ಟ್ರೀಟ್ಮೆಂಟ್ ಕೊಡ್ಸೋಕೆ ನೋಡಿ ಸಾಯಿಸೋಕೆ ನೋಡಿದ್ದು ನನ್ನಮ್ಮ, ರಾವಣ ದಹನದಲ್ಲಿ ದಹಿಸೋಕೆ ನೋಡಿದ್ದು ನನ್ನ ಅಂತ ಹೇಳಿ ದೊಡ್ಡ ಶಾಕಿಂಗ್ ಸತ್ಯವನ್ನೇ ಹೇಳ್ತಾ ಇದ್ದಾರೆ. ಈ ಕಡೆ ಇಡೀ ಕೋರ್ಟ್ ಸ್ತಬ್ಧವಾಗಿದೆ. ಕಾವೇರಿ, ಏನ್ ಪುಟ್ಟ ಮಾತಾಡ್ತಾ ಇದೀಯಾ ನೀನು ಅಂತ ಗೋಳಾಡ್ತಿದ್ದಾನೆ. ನಾಟಕ ಮಾಡಬೇಡ, ಕೊಲೆಗಾರ್ತಿ ನೀನು, ಇವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ವೈಷ್ಣವಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ? ಕೀರ್ತಿ ಲಕ್ಷ್ಮಿಯ ಒಂದು ಲೈಫಿನಲ್ಲಿ ಆಟ ಆಡಿದ ಕಾವೇರಿಗೆ ಶಿಕ್ಷೆ ಆಗುತ್ತಾ? ಮಗನೇ ಶಿಕ್ಷೆ ಕೊಡಿಸೋಕೆ ಮುಂದಾಗ್ತಾನ? ಇದರ ನಡುವೆ ಅಲ್ಲಿ ಬಂದಿರೋದು ಕೀರ್ತಿನೇ ಅಲ್ಲ ಅನ್ನೋದೇನಾದರೂ ಸಾಬೀತಾಗತ್ತಾ? ಅಥವಾ ಅವಳು ಮಾನಸಿಕವಾಗಿ ದುರ್ಬಲಳಾಗಿದ್ದಾಳೆ ಅನ್ನೋದೇನಾದ್ರು ಸಾಬೀತಾಗ್ಬಿಡುತ್ತಾ? ಇದು ಮೀರಿ ಗಿರಿಜಾ ಎಂಟ್ರಿ ಕೊಟ್ಟು ಕಾವೇರಿ ಆಟಕ್ಕೆ ಫುಲ್ ಸ್ಟಾಪ್ ಕೊಟ್ಟೆ ಬಿಡ್ತಾಳ? ಅಥವಾ ಇದೆಲ್ಲದಕ್ಕೂ ಮೀರಿದ ಒಂದು ದೊಡ್ಡ ಮಹಾನ್ ಘಟನೆ ಅಂದರೆ ಲಕ್ಷ್ಮಿನೇ ಕೇಸ್ಗೆ ಉಲ್ಟಾ ಹೊಡೆದು ಕಾವೇರಿನ ಬಚಾವ್ ಮಾಡಿಬಿಡ್ತಾಳ ತನ್ನ ವೈಷ್ಣವ್ಗೋಸ್ಕರ? ಹಾಗಿದ್ರೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.